ವೆಡ್ನೆಸ್ಡೇನು ಕ್ಯಾನ್ಸಲ್ ಮಾಡಿದ್ರಿ, ಒಪ್ಕೊಂತೀರೋ ಇಲ್ವೋ? ನಿಜ ಹೇಳಿ, ವೆಡ್ನೆಸ್ಡೇ ಕ್ಯಾನ್ಸಲ್ ಆಗಿತ್ತೋ ಇಲ್ವೋ? ಸೇಮ್ ರೀಸನ್ ಕೊಟ್ರಿ.
Sir, in Bangalore,
What is your decision, man? You are coming here. What have what have you taken decision?
I am not taken any decision.
I then then why you are coming without having power to take decision?
I am no
Why you have come here?
ನಿಮಗೆ ಇಂಗ್ಲೀಷೋ ಕನ್ನಡನೋ ಹಿಂದಿನೋ ಯಾವ್ದು ಬೇಕು? ಎಲ್ಲ ಬರುತ್ತೆ, ಎಲ್ಲ ಬರುತ್ತಲ್ಲ.
என்ன என்ன பேசு? What tomorrow?
ನಾಳೆ ಕ್ಯಾನ್ಸಲ್ ಮಾಡಿದ್ರೆ
One calendar day is easy for you.
ಇಲ್ಲ, ನಾಳೆ ನಾಳೆ
You come with me.
Scope engineer ಹೇಳಿದ್ರು ಟ್ವೆಲ್ ಓ ಕ್ಲಾಕ್ ರೆಡಿ ಮಾಡ್ತೀರಿ ಫ್ಲೈಟ್.
ಗೊತ್ತಾಯ್ತು ಸರ್.
ಅರೌಂಡ್ ಟ್ವೆಲ್ ಟೆನ್ಗೆ ಅವ್ರು ಕಾಲ್ ಮಾಡಿ ಹೇಳ್ತಾರೆ ಆಗೋದಿಲ್ಲ.
ಸರ್, ಮೂರ್ ದಿನದಿಂದ ಫ್ಲೈಟ್ ಕ್ಯಾನ್ಸಲ್ ಆಗ್ತಾ ಇದೆ ಸರ್.
ಸರ್, ಮೊನ್ನೆನೂ ಹಂಗೆ ಆಗಿದೆ ಸರ್.
ಇವತ್ತು ಕಾಗೆ ಆರಿಸ್ಬಿಡಿ, ಮೂರ್ ದಿನದಿಂದ ಫ್ಲೈಟ್ ಕ್ಯಾನ್ಸಲ್ ಆಗ್ತಾ ಇದೆ.
ನಮಸ್ಕಾರ ಗುರುಗಳೇ, ನಾನು ನಿಮ್ಮ ಎಸ್ ಕೆ ಸ್ವಾಗತಿಸ್ತೀನಿ ಇನ್ನೊಂದು ಹೊಸ ವ್ಲಾಗಲ್ಲಿ. ನಮ್ಮ ಚಾನಲ್ದ ಮೊದಲ ಫ್ಲೈಟ್ ವ್ಲಾಗ್ ಬಂದ್ಬಿಟ್ಟಿದೆ. ನಾನು ನಿಮ್ಗೆ ಹೇಳಿದ್ನಲ್ಲ ಆಲ್ರೆಡಿ ಮಾಂಡವಿ ಎಕ್ಸ್ಪ್ರೆಸ್ಸಲ್ಲಿ, ನೀವು ಮಾಂಡವಿ ಎಕ್ಸ್ಪ್ರೆಸ್ ವೀಡಿಯೋ ನೋಡಿಲ್ಲ ಅಂದರೆ ಚಾನಲ್ ಆಲ್ರೆಡಿ ಲೈವ್ ಇದೆ, ನೀವು ಹೋಗಿ ನೋಡ್ಬೋದು. ಅದರಲ್ಲಿ ನಾನು ಹೇಳಿದ್ದೆ ಈ ಚಾನಲ್ ಬರೀ ಫ್ಲೈಟ್ ಟ್ರೈನ್ ವ್ಲಾಗ್ಸ್ ಮಾತ್ರ ಬರೋಲ್ಲ, train vlogs, flight vlogs, bus vlogs ಎಲ್ಲ ಬರುತ್ತೆ. ಸೊ ಈ ಮೊದಲು ಚಾನಲ್ದ ಮೊದಲ ಫ್ಲೈಟ್ ವ್ಲಾಗ್ ತೊಗೊಂಬಂದ್ಬಿಟ್ಟಿದ್ದೀನಿ. ಅದು ಚೀಪೆಸ್ಟ್ ಫ್ಲೈಟ್ ವ್ಲಾಗ್ ಇದು. ಲೈಕ್ ನೀವೇನಾದರೂ ನಿಮ್ಮ ಲೈಫಲ್ಲಿ ಒಂದ್ಸಲ ಆದರೂ ಏನಾದರೂ ಟ್ರಾವೆಲ್ ಮಾಡಬೇಕಂದ್ರೆ, ಫ್ಲೈಟ್ ಎಕ್ಸ್ಪೀರಿಯನ್ಸ್ ತೊಗೊಬೇಕಂದ್ರೆ ಈ ರೂಟಲ್ಲಿ ನೀವು ಟ್ರಾವೆಲ್ ಮಾಡ್ಬೋದು, ಬ್ಯಾಂಗ್ಳೂರ್ ಟು ಸೇಲಮ್ಮು. ಬಟ್ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅದು ಅನುಭವ ನಾನು ತೊಗೊಬೇಕು ಮೊದಲು, ಆಮೇಲೆ ನಿಮಗೆ ಆ ಅನುಭವ ಹೇಳ್ತೀನಿ. I hope ನಿಮ್ಗೆ ಆಡಿಯೋ ಕ್ಲಿಯರಿ ಬಂದಿರಬೇಕು, ಯಾಕಂದರೆ ಮೈಕ್ ಸ್ವಲ್ಪ ಕೆಳಗಡೆ ಹೋಗ್ಬಿಟ್ಟಿತ್ತು. ಸೊ ನೀವು ನಮ್ಮ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನೋಡ್ಬೋದು. ಏನು ಸಕ್ಕತ್ತಾಗಿ ವೆದರ್ ಇದೆಲ್ಲ ಗುರು, ನೋಡಿ. ಸುಮ್ಮನೆ ಒಂದು ರೌಂಡ್ ಹಾಕಿದ್ರೆ ಹೆವಿಯಾಗಿ ಕಾಣ್ತಿದೆ. ನಾನಿವಾಗ ಗೇಟ್ ಎಂಟ್ರಿ ಹೋಗ್ತೀನಿ, ಲೈಕ್ ಏರ್ಪೋರ್ಟ್ ಎಂಟ್ರಿ ಫಸ್ಟ್ ಮಾಡ್ತೀನಿ. ಏರ್ಪೋರ್ಟು ನೀವು ಏರ್ಪೋರ್ಟಿಗೆ ಬಂದರೆ ನಾರ್ಮಲ್ ರೈಲ್ವೆ ಸ್ಟೇಷನ್ ಥರ ಇರಲ್ಲ, ಯಾರ ಹತ್ರ ವ್ಯಾಲಿಡ್ ಟಿಕೆಟ್ ಟಿಕೆಟ್ ಇರುತ್ತೆ ಅವ್ರು ಮಾತ್ರ ಏರ್ಪೋರ್ಟ್ ಒಳಗಡೆ ಎಂಟ್ರಿ ಮಾಡ್ಬೋದು. ಸೊ ಇದರಲ್ಲಿ ನಿಮಗೆ ಪ್ರೊಸೀಜರ್ಸ್ ಇರುತ್ತೆ. ಫಸ್ಟು ಗೇಟ್ ಎಂಟ್ರಿ, ಅದಾದಮೇಲೆ ಬ್ಯಾಗೇಜ್ ಇದ್ದರೆ ಬ್ಯಾಗೇಜ್ ಚೆಕಿನು, ಅದಾದಮೇಲೆ ಸೆಕ್ಯೂರಿಟಿ ಮಾಡಬೇಕು, ಅದಾದಮೇಲೆ ಗೇಟ್ ಹತ್ರ ಹೋಗಬೇಕು ಬೋರ್ಡಿಂಗ್ಗೆ, ಅದಾದಮೇಲೆ ಏನಾದರೂ ಚೆಕಿಂಗ್ ಮಾಡಿದರೆ ಅರೈವಲ್ ಹತ್ರ ನೀವು ಆ ಚೆಕಿನ್ ಬ್ಯಾಗೇಜ್ನ ತೊಗೊಬೇಕು. ಸೊ ಬೇಸಿಕಲಿ ಫೈವ್ ಸ್ಟೆಪ್ಸ್ ಇರುತ್ತೆ. ಈ ಸ್ಟೆಪ್ಸ್ ಎಲ್ಲ ನಾನು ಮುಂದೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಹೆಂಗೆ ನೀವು ಫ್ಲೈಟ್ನ ಬೋರ್ಡ್ ಮಾಡ್ಬೋದು. ಅದು ಬೇಕಂದರೆ ಕಮೆಂಟ್ ಮಾಡಿ. ಸದ್ಯಕ್ಕೆ ನಾನು ಹೋಗ್ತೀನಿ ಏರ್ಪೋರ್ಟ್ ಎಂಟ್ರಿಗೆ. ಇವಾಗ ಇದು ನಾವು ಬಂದುಬಿಟ್ಟಿದ್ದೀವಿ ಸದ್ಯಕ್ಕೆ ಡಿಪಾರ್ಚರ್ ಗೇಟ್ಸ್ ಹತ್ರ. ಈ ಡಿಪಾರ್ಚರ್ ಗೇಟ್ಸು ಒಳಗಡೆ ನಾವು ಎಂಟ್ರಿ ತೊಗೊಬೇಕು. ಆವಾಗ ಎಂಟ್ರಿ ತೊಗೊಂಡ್ರೆ ನಾವು ಏರ್ಪೋರ್ಟ್ ಎಂಟ್ರಿ ತೊಗೊಂಡ್ಬಿಡ್ತೀವಿ. ಸೊ ನಿಮಗೆ ಈ ಕಡೆ ಬಸ್ ಕಾಣಿಸ್ತಿರ್ಬೋದು, ಅಲ್ಲಿ ಬಸ್ ಇದೆಯಲ್ಲ, ಅದು ಏರ್ಪೋರ್ಟ್ ಶಟಲ್ ಬಸ್ಸು. ಯಾವ ಏರ್ಪೋರ್ಟ್ ಶಟಲ್ ಅಂದರೆ ಅದು T one T two airport shuttle bus. So T ಒನ್ನಿಂದ T two ಹೋಗುತ್ತೆ, ಟಿ ಟು ಇಂದ ಟಿ ಒನ್ಗೆ ಹೋಗುತ್ತೆ. ಸದ್ಯಕ್ಕೆ ಬನ್ನಿ ನಾವು ಹೋಗೋಣ, ಏರ್ಪೋರ್ಟ್ ಎಂಟ್ರಿ ತೊಗೊಳೋಣ. ಸೊ ಇವಾಗ ನಾನು ಗೇಟ್ ಎಂಟ್ರಿ ಮಾಡಿ ಏರ್ಪೋರ್ಟ್ ಒಳಗಡೆ ಬಂದುಬಿಟ್ಟಿದ್ದೀನಿ. ನಿಮ್ಗೆ ಆಲ್ರೆಡಿ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಯಾರ ಹತ್ರ ಟಿಕೆಟ್ ಇರುತ್ತೆ ಅವ್ರು ಮಾತ್ರ ಗೇಟ್ ಎಂಟ್ರಿ ಮಾಡಿ ಒಳಗಡೆ ಬರ್ಬೋದು. ಸೊ ಇದೇ ನಮ್ಮದು ಗೇಟ್ ಎಂಟ್ರಿ ಇತ್ತು. ಗೇಟ್ ಎಂಟ್ರಿ ಪಕ್ಕದಲ್ಲೇ ನಿಮಗೆ ಚೆಕ್ ಇನ್ ಬ್ಯಾಗೇಜ್ ಕೌಂಟರ್ ಸಿಕ್ಬಿಡುತ್ತೆ. ಸೊ ಇಲ್ಲಿ ಇಂಡಿಗೋ ಇದೆ. ಸೊ ನೀವು ಬ್ಯಾಗೇಜ್ ಚೆಕ್ ಇನ್ ಮಾಡಬೇಕಾದ್ರೆ ಮಾಡ್ಬೋದು. ಇಲ್ಲಿ ರೈಟ್ ಸೈಡ್ ಫುಲ್ಲು ನಿಮ್ಗೆ ಬೇರೆ ಬೇರೆದೆಲ್ಲ ಕಾಣಿಸುತ್ತೆ. ಸೊ ಇದು ಸೆಕ್ಯೂರಿಟಿ ಹತ್ರ ಬಂದಿದ್ದೀವಿ, ಸೆಕ್ಯೂರಿಟಿ ಚೆಕ್ಗೆ. ಸೆಕ್ಯೂರಿಟಿ ಚೆಕ್ ಆದಮೇಲೆ ಸಿಗೋಣ ನಿಮಗೆ. ಸದ್ಯ ಸೆಕ್ಯೂರಿಟಿ ಆಗಿಬಿಟ್ಟು ನಾವು ಒಳಗಡೆ ಬಂದುಬಿಟ್ಟಿದ್ದೀರಿ. Kempegowda international airport terminal one. ಇದು ಬಂದು ಹಳೆ ಟರ್ಮಿನಲ್ಲು, ಹಳೆ ಏರ್ಪೋರ್ಟ್ ನೀವು ಹೇಳ್ಬೋದು. ಇನ್ನೊಂದು ಹೊಸದು ಬಂದು ಪಕ್ಕದಲ್ಲಿ ಟರ್ಮಿನಲ್ ಟೂ ಆಗಿದೆ. ಲೈಕ್ ಆಲ್ರೆಡಿ ಅದು ಫಂಕ್ಷನಲ್ಲಿದೆ. ನಾನು ಯಾವಾಗಾದರೂ ಅಲ್ಲಿಂದನೂ ಒಂದು ಜರ್ನಿ ತೊಗೊಂಬರ್ತೀನಿ. ಸೊ ಇದು ನೀವು ನೋಡ್ಬೋದು ನೋಡ್ಬೋದು ಇದೇ ನಮ್ಮ ಏರ್ಪೋರ್ಟ್ ಟರ್ಮಿನಲ್ ಒನ್ ಗೇಟ್ಸು. ಇದೆಲ್ಲ ಗೇಟ್ಸು. ಸೊ ಇಲ್ಲಿಂದ ಫ್ಲೈಟ್ ಹಿಡಿಯೋದು. ಇದೆಲ್ಲ ಅಪ್ಪರ್ ಗೇಟ್ಸು, ಲೋವರ್ ಗೇಟ್ಸು ಇದೆ. ಲೋವರ್ ಗೇಟ್ಸ್ ಏನಂತ ನಾನು ಸ್ವಲ್ಪ ಹೊತ್ತಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಸೊ ನಿಮಗೆ ಇಲ್ಲಿ ಡ್ಯೂಟಿ ಫ್ರೀ ಶಾಪ್ಸ್ ಎಲ್ಲ ಸಿಗ್ಬಿಡುತ್ತೆ, ಊಟಗೆಲ್ಲ ಶಾಪ್ಸ್ ಎಲ್ಲ ಇರುತ್ತೆ ಇಲ್ಲಿ. ಸೊ ಇದು ನೀವು ಒಂದು ಏರ್ಪೋರ್ಟ್ ಲುಕ್ ತೊಗೊಳ್ಳಿ ನೋಡಿ. ಇದು ಆ್ಯಕ್ಚುಲಿ ಟ್ಯಾಕ್ಸಿ ಸ್ಟ್ಯಾಂಡು. ಇಲ್ಲೆಲ್ಲ ಫ್ಲೈಟು ಫ್ಲೈಟ್ ಟ್ಯಾಕ್ಸಿ ಸ್ಟ್ಯಾಂಡ್ ಇದು. ಇಲ್ಲೆಲ್ಲ ಫ್ಲೈಟ್ ನಿಂತಿರುತ್ತೆ. ಫ್ಲೈಟು ಸದ್ಯ ಗೇಟ್ ಇರೋದು ಲೋವರ್ ಗೇಟಲ್ಲಿ. ಸೊ ನಾವು ಲೋವರ್ ಫ್ಲೋರಿಗೆ ಬಂದುಬಿಟ್ಟಿದ್ದೀವಿ. ಸೊ ಲೋವರ್ ಫ್ಲೋರ್ ಏನಕ್ಕೆ ಇರತ್ತಂದರೆ, ಲೋವರ್ ಫ್ಲೋರಲ್ಲಿ ನೀವಿದ್ರೆ ಇಲ್ಲಿಂದ ಬಸ್ಸಲ್ಲಿ ಹತ್ಕೊಬೇಕು, ಆಮೇಲೆ ನೀವು ಫ್ಲೈಟ್ಸ್ಗೆ ಹೋಗಬೇಕು. ಅಪ್ಪರ್ ಗೇಟ್ಸ್ ಏನಂದರೆ ವಾಕಿಂಗ್ ವೇಯಲ್ಲಿ ಟನಲ್ ಥರ ಇರುತ್ತೆ. ಸೊ ಅಲ್ಲಿ ಡೈರೆಕ್ಟಾಗಿ ನೀವು ಟನಲಲ್ಲಿ ಹೋಗಿ ಡೈರೆಕ್ಟಾಗಿ ಫ್ಲೈಟಲ್ಲಿ ಹತ್ಬೋದು. ಬಟ್ ಇಲ್ಲಿ ನಾವು ಫಸ್ಟು ಗೇಟ್ಸ್ ಹತ್ರ ಹೋಗಬೇಕು, ಲೋವರ್ ಗೇಟ್ ಹತ್ರ, ಅದಾದಮೇಲೆ ಬಸ್ಸಲ್ಲಿ ಹತ್ತಬೇಕು, ಬಸ್ ಆದಮೇಲೆ ಫ್ಲೈಟಲ್ಲಿ ಹೋಗಬೇಕು. ನಾನು ಗೇಟ್ ಹತ್ರ ಬಂದುಬಿಟ್ಟಿದ್ದೀನಿ. ನಮ್ಮ ಗೇಟ್ ನೀವು ಅಲ್ಲಿ ನೋಡ್ಬೋದು, ಗೇಟ್ ನಂಬರ್ ಇಪ್ಪತ್ತು. ಸೊ ಗೇಟ್ ನಂಬರ್ ಟ್ವೆಂಟಿ ಹತ್ರ ಬಂದು ಕೂತ್ಕೊಂಡ್ಬಿಟ್ಟಿದ್ದೀನಿ. ಬೋರ್ಡಿಂಗು ಇನ್ನೂ ಒಂದು ಅರ್ಧ ಗಂಟೆ ಇಲ್ಲಾಂದರೆ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಸೊ ನೀವು ಅನ್ಕೊತಿರ್ಬೋದು ನಾನು ಒಬ್ಬನೇ ಟ್ರಾವೆಲ್ ಮಾಡ್ತಿರೋದು ಬೆಂಗಳೂರಿಂದ ಸೇಲಮ್ಗೆ. ಸದ್ಯಕ್ಕಿಲ್ಲ, ನಾನು ಒಬ್ಬನೇ ಟ್ರಾವೆಲ್ ಮಾಡ್ತಿಲ್ಲ. ನಮ್ಮ ಜೊತೆ ನಮ್ಮ ಫ್ರೆಂಡು ಅಮೃತ್ ಅವ್ರು ಟ್ರಾವೆಲ್ ಮಾಡ್ತಿದ್ದಾರೆ. ಸೊ ಇವ್ರ ಮನೆ ಇರೋದು ಚಿಂತಾಮಣಿ ಹತ್ರ. ಸೊ ಇವರು ಟ್ರೈನ್ ಇಟ್ಕೊಂಡೇ ಬಂದಿರೋದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ. ನಾನು ಹೆಂಗೆ ಬೆಂಗಳೂರಿಂದ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟ್ರೈನ್ ಬಂದೆ, ಅವರು ಚಿಂತಾಮಣಿಯಿಂದ ಇಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟ್ರೈನಲ್ಲೇ ಬಂದರು. ಸೊ ಬ್ರೋ, ಹೆಂಗೆ ಅನಿಸ್ತಿದೆ ಎಕ್ಸ್ಪೀರಿಯೆನ್ಸು?
ತುಂಬ ಚೆನ್ನಾಗಿದೆ. ಅದು ನಿಮ್ಮ ಜೊತೆ ಟ್ರಾವೆಲ್ ಮಾಡ್ತಾರೆ, ತುಂಬ ಖುಷಿ ಆಗ್ತಾ ಇದೆ. ನಿಮ್ಮ ಸಬ್ಸ್ಕ್ರೈಬರ್ ಕೂಡ ನಾನು.
ಇದು ಸ್ವಲ್ಪ ನನ್ನ ಜೊತೆ ಟ್ರಾವೆಲ್ ಮಾಡ್ತಿರೋ ಸ್ವಲ್ಪ ಚೆನ್ನಾಗಿ ಅನಿಸ್ತಿದೆ ಅಂತ ಹೇಳಿದ್ರಲ್ಲ, ಅದು ಸ್ವಲ್ಪ ಬಟ್ರಿಂಗ್ ಮಾಡಿಬಿಟ್ರು. ಜೋಕ್ಸ್ ಅಪಾರ್ಟು, ನಾವೀಗ ಸದ್ಯಕ್ಕೆ ವೆಯ್ಟ್ ಮಾಡ್ತೀವಿ ನಮ್ಮ ಬೋರ್ಡಿಂಗ್ಗೆ. ನೋಡೋಣ ಎಷ್ಟು ಗಂಟೆಗೆ ಬೋರ್ಡಿಂಗ್ ಮಾಡ್ತಾರೆ. ಇಲ್ಲಿ ಗೇಟ್ ಹತ್ರ ಎಲ್ಲರೂ ಗ್ಯಾದರ್ ಆಗಿಬಿಟ್ಟಿದ್ದಾರೆ. ಗೊತ್ತಿಲ್ಲ ಏನು ಸೀನ್ ಇದೆ. ಫ್ಲೈಟ್ ಡಿಲೇ ಆಗಿದೆ, ಸೊ ಮೇ ಬಿ ಅದ್ರಗೋಸ್ಕರ ಇರ್ಬೋದು, not sure.
Sir, ஒரு ten thousand rupees per head எல்லாருக்கும்.
Every other It's been cancelling.
Okay, okay, வந்து நின்னு பேசிட்டு யாரு time money யாரு
I'm not here for refund or anything. That is irrelevant. It's been cancelling for every other week. There is clearly a safety
amount ಎಲ್ಲಿ? ನಿನ್ನೆ ಮೊನ್ನೆ ಬಂದು ಹೋದಾಗ ಐದು ಸಾವಿರ ಹೋಯ್ತು, ಯಾರು ಕೊಡ್ತಾರೆ?
நீங்க ஒண்ணும் பண்ண முடியாதுங்க. நம்ம பேசுறது எனர்ஜி வேஸ்ட்.
சார், எனர்ஜி வேஸ்ட்னா அவங்களுக்கு அந்த பெயின் கொடுக்கணும் sir. We have to pass the pain.
இல்ல இல்ல, இது வந்து ரிப்பீட்டடா வரும் உங்களுக்கு. அது வந்து அவங்களுக்கு ஏறாது. நம்ம எவ்வளவு சொன்னாலும் நெக்ஸ்ட் வீக் அப்படிதான் இருக்கும், ஏறாது அவங்களுக்கு.
ಸ್ಕೋಪ್ ಇಂಜಿನಿಯರ್ ಹೇಳಿದ್ರು ಟ್ವೆಲ್ ಓ ಕ್ಲಾಕ್ ರೆಡಿ ಮಾಡ್ತೀರಿ ಫ್ಲೈಟ್.
ಗೊತ್ತಾಯ್ತು ಸರ್.
ಟ್ವೆಲ್ ಟೆನ್ಗೆ ಅವ್ರು ಕಾಲ್ ಮಾಡಿ
ಸರ್, ಮೂರು ದಿನದಿಂದ ಫ್ಲೈಟ್ ಇವತ್ತು ಹಾಗೆ ಆಗುತ್ತೆ.
ಮೊನ್ನೆನೂ ಹಂಗೆ ಆಗಿದೆ.
ಮೂರು ದಿನದಿಂದ ಫ್ಲೈಟ್ ಕ್ಯಾನ್ಸಲ್ ಆಗ್ತದೆ.
ಮೊನ್ನೆನೂ ಹಂಗೆ
ಟ್ವೆಲ್ ಓ ಕ್ಲಾಕ್ ಒನ್ ಓ ಕ್ಲಾಕ್ ಅಂತ ತ್ರೀ ಡೇಸ್ ಇಂದ ಫಾಲೋ ಮಾಡ್ತಾ ಇದ್ದೀನಿ.
ನಿನ್ನೆ ಗೊತ್ತಾಗಲ್ಲ ಸರ್ ಅದು.
ಏನೋ ಆಗ್ಲೇ ಸಿಕ್ಸ್ಟಿ ಫೈವ್ ಇದೆ ಕೆಪಾಸಿಟಿ.
ಫಿಲ್ ಆಗಿಲ್ಲ ಅಂದ್ರೆ ನೀವು ಕ್ಯಾನ್ಸಲ್ ಇಲ್ಲ ಸರ್, ನೀವು ಫಿಲ್ ಆಗಿಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ತಾ ಇದೀರಲ್ಲ ಹೆಂಗೆ?
ಸರ್, ಏನ್ ಏನ್
ಬಳ್ಳಾರಿಗೆ ಹೋಗ್ತಾ ಇದೆ ಫ್ಲೈಟ್ ಇವಾಗ ಏರ್ಲೈನ್ಸ್.
ಅಲ್ಲ, ಅದನ್ನ ಕ್ಯಾನ್ಸಲ್ ಮಾಡಿ ಈ ಕಡೆ ಬಿಡಿ ಅಲ್ಲ ಸರ್. ಡೈಲಿ ಡೈಲಿ ಹಿಂಗೆ ಆದ್ರೆ ಹೆಂಗೆ ಹೇಳಿ? ಇಷ್ಟು ಜನ ಇದೀವಿ.
ಆಕ್ಚುಲಿ
ಮೊನ್ನೆನೂ ಹಂಗೆ ಆಗಿದೆ ಸರ್, ಮೊನ್ನೆನೂ.
ಅಲ್ಲ ಸರ್, ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ ಹೇಳಿ? ಮೂರ್ ಜನ ಟ್ಯಾಕ್ಸಿ ಅಲ್ಲಿ ಆಯ್ತಾ, ಇಲ್ಲಿ ಊಟ ಮಾಡಿದ್ರೆ ಹೋಗುತ್ತೆ ಎರಡ್ ಸಾವಿರ. ಏನ್ ಹೇಳಿದೆಯಲ್ಲ, ಟೆಕ್ನಿಕಲ್ ಒಂದು day okay, last time technical issue ಆಯ್ತು, ನಾವು ಬಿಟ್ವಿ.
ಒನ್ ಡೇ ಏನೋ ಹೇಳ್ಬೋದು, ತ್ರೀ ಡೇಸ್ ಇಂದ ಇದಾರಲ್ಲ ಅವರು.
ಸರ್, ಇದು fourth day sir.
It matters to shit.
Past three days ಇಂದ ವರ್ಕ್ ಆಗ್ತಾ ಇಲ್ಲ, ಇದು ಫೋರ್ತ್ ಡೇ. ಅಟ್ಲೀಸ್ಟ್ ನಿನ್ನೆ ಮೆಸೇಜ್ ಮಾಡ್ಬೋದಾಗಿತ್ತಲ್ಲ ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಅಂತ.
Jobless to come here and go back.
Sir.
ಗುರು, ನಾಲ್ಕು ದಿನದಿಂದ ಯಾವ ಫ್ಲೈಟ್ ರೆಡಿ ಮಾಡ್ತಾರೆ ಗುರು ಅವರು?
ಸರ್, ತ್ರೀ ಡೇಸ್ ಇಂದ ರೆಕ್ಟಿಫಿಕೇಶನ್ ಅಂತ ಸುಳ್ಳು ಹೇಳ್ಬಿಡಿ.
ಮಾಡ್ತಾ ಇದಾರೆ sir.
Please, let's be honest.
Clear ಆಗ್ತಾ ಇಲ್ಲ ಸರ್, ಏನು
ಅದು ಹೇಳ್ಬೇಕಲ್ಲ ಸರ್ ನೀವು.
One one issue.
This is trouble, man. I'm telling you. You can't do this.
Flight problem ಇದ್ದಿಂದ booking ಯಾಕೆ ಓಪನ್ ಇಡ್ತೀರಾ ಸರ್? ಕ್ಲೋಸ್ ಮಾಡ್ಬಿಡ್ಬೇಕು.
ತಿರ್ಗಾ ನಾಳೆನೂ ಓಪನ್ ಹೆಂಗಿದೆ ಸರ್? ಸರ್, ನಾಳೆನೂ ಓಪನ್
ಈಗ ಈಗ ಮತ್ತೆ ಬುಕ್ ಮಾಡಿದ್ರೆ ಈಗ ಓಪನ್ ಇದೆ ಸರ್.
ಹೋಪ್ ಇಂಜಿನಿಯರ್ ಅವ್ರು ಹೇಳಿದ್ರು ಟ್ವೆಲ್ ಓ ಕ್ಲಾಕ್.
ನಾಳೆ ಹೆಂಗಿದೆ?
ಈಗ ನಾಳೆ
ಸರ್, ಮೂರ್ ದಿನದಿಂದ ಅದು ಹೆಂಗ್ ಸರ್ ಹನ್ನೆರಡು ಗಂಟೆ ಅನ್ಕೊಂಡಿದ್ದೀರಾ?
Twelve o'clock we are giving base
sir, ಮೂರ್ ದಿನದಿಂದ ಆಗ್ತಾ ಇದೆ ಅದು ಪ್ರಾಬ್ಲಮ್ ಅಂತ.
ಕ್ಲಿಯರ್ ಆಗ್ತದೆ.
ಸರ್, ಇದು ಫೋರ್ತ್ ಡೇ.
ಎರಡು ದಿನ ದಿನ
ಇದು ನಿನ್ನೆ ಬೆಳಗ್ಗೆ ಬಂದು
ವೆಡ್ನೆಸ್ಡೇನು ಕ್ಯಾನ್ಸಲ್ ಮಾಡಿದ್ರಿ, ಒಪ್ಕೊಂತೀರೋ ಇಲ್ವೋ ನಿಜ ಹೇಳಿ. ವೆಡ್ನೆಸ್ಡೇ ಕ್ಯಾನ್ಸಲ್ ಆಗಿತ್ತೋ ಇಲ್ವೋ? ಸೇಮ್ ರೀಸನ್ ಕೊಟ್ರಿ.
ವೆಡ್ನೆಸ್ಡೇ.
ಥರ್ಸ್ಡೇನು ಕ್ಯಾನ್ಸಲ್ ಆಗಿದೆ.
ನಾವು ಬಂದಿದ್ದೀವಿ, ಗುರುವಾರ ನಾವು ಬಂದಿದ್ದೀವಿ.
ಕ್ಯಾನ್ಸಲ್ ಆಗಿದೆ.
ಗುರುವಾರ ಕ್ಯಾನ್ಸಲ್ ಆಗಿದೆ. Simply, you, you have come to say sorry, sorry, sorry. Your strategy is nice. We now we are not going to leave. Even till seven o'clock we'll stay here.
Tomorrow also same.
Call somebody and take decision.
Sir, in Bangalore-
What is your decision, man? You are coming here. What have what have you taken decision?
I am not taken any decision.
I Then, then why you are coming? Without having power to take decision, why you have come here? Now I'll show my taxi bill. Now you, you book me return taxi. You don't pay me, you pay the taxi guy. Send me out and give me the money.
Alliance are not giving anything.
Nothing means then what is this? Is this is, is it right?
I am sorry for that.
No, no sorry, no, Vana. With your sorry, what is the use? Call somebody who takes decision.
Sir, Bangalore, I am the in charge.
What in charge? Then what is then call somebody. You call your M D or you call your national manager. Call in front of me now.
They already called. We already
You call now, sir. You call now. You put it in speaker. We want to talk. You are nothing. You are not taking any decision.
So tomorrow also same situation.
Call now.
Excuse me. You go through the same thing.
I cannot.
You call now first.
Really
Sir, ask him to call now. Let them know the pain.
Phone ಮಾಡಿ ಕರೀರಿ ಸರ್ ಇವಾಗ. ಟ್ಯಾಕ್ಸಿ ಯಾರು ಸರ್ ಕೊಡ್ತಾರೆ?
Call now.
ಇದೆ
Sir, என்ன சும்மா இப்படி இருந்தா என்ன?
Actually,
Sir, you no checking Speaker.
ಡೆಲ್ಲಿಯಲ್ಲಿ ಮಾಡ್ತಾರಲ್ಲ, ಅವ್ರಿಗೆ ಗೊತ್ತಿದ್ರೆ ಸರಿ ಕ್ಯಾನ್ಸಲ್ ಮಾಡೋದಲ್ಲ ಟಿಕೆಟ್. ನಾವು ಅಲ್ಲಿ ಫ್ಲೈಟ್ ಇಲ್ವಲ್ಲ, ಫ್ಲೈಟ್ ಇಲ್ವಲ್ಲ.
ವೆರಿ ಸಿಂಪಲ್ ಆಗಿ ವೆರಿ ಸಿಂಪಲ್ ಆಗಿ ಮೂರು ದಿನದಿಂದ ಪ್ರಾಬ್ಲಮ್ ಇದೆ ಅಂತ ಗೊತ್ತು ತಾನೇ ನಿಮಗೆ?
ತ್ರೀ ಡೇಸ್ ಇಂದ. ಟಿಕೆಟ್ ಕ್ಯಾನ್ಸಲ್ ಮಾಡಿ.
ಅಲ್ಲಲ್ಲ ಸರ್, ಬೇಡ ಅಲ್ಲ, ನನ್ನ ಕ್ವಶನ್ ಸಿಂಪಲ್ ಆಗಿ ಆನ್ಸರ್. ಮೂರು ದಿನದಿಂದ ಪ್ರಾಬ್ಲಮ್ ಇದೆ ಗೊತ್ತು ತಾನೆ? ಇವತ್ತು ಏನಕ್ಕೆ ನಿಮಗೆ ಇಂಗ್ಲೀಷೋ ಕನ್ನಡನೋ ಹಿಂದಿನೋ ಯಾವ್ದು ಬೇಕು?
ಎಲ್ಲ ಬರುತ್ತೆ.
ಎಲ್ಲ ಬರುತ್ತಲ್ಲ. ಮೂರು ದಿನದಿಂದ ಕ್ಯಾನ್ಸಲ್ ಆಗಿರೋದು. ನಿನ್ನೆ ರಾತ್ರಿ ನಿಮ್ಗೆ ಮೆಸೇಜ್ ಮಾಡಕ್ಕೆ ಏನಾಗಿತ್ತು? ಅಥವಾ ಬೆಳಗ್ಗೆ ಬೋರ್ಡಿಂಗ್ ಪಾಸ್ ಕೊಡಕ್ಕೆ ಮುಂಚೆನೂ ನಿಮ್ಗೆ ಗೊತ್ತಿರ್ಲಿಲ್ವಾ?
ಅದು ಸರ್, ಒಂದು ಯಾವುದೋ ಒಂದು ಎಕ್ವಿಪ್ಮೆಂಟ್ ಬರಬೇಕು, ಪ್ರಾಬ್ಲಮ್ ಆಗಿದೆ, ಅದು ಸರಿಯಾಗಿ ರೆಡಿ ಮಾಡೋಕೆ ಆಗ್ತಿಲ್ಲ.
ಆಗಕ್ಕಾಗ್ದಲೇ ಸರ್, ಅದನ್ನೇ ಹೇಳ್ತಾ ಇರೋದು ಅವರು.
ಕ್ಯಾನ್ಸಲ್ ಮಾಡ್ಬಿಡಿ.
ಕ್ಯಾನ್ಸಲ್ ಮಾಡೋದಲ್ವಾ ನೀವು?
ಕ್ಯಾನ್ಸಲ್ ಮಾಡಕ್ಕಲ್ಲ.
ಸಿಟಿಯಿಂದ ಇಲ್ಲಿಗೆ ಬರಕ್ ಒಂದೂವರೆ ಸಾವಿರ ಬೇಕಾ? ಹಾ, ಇವಾಗ ಹೋಗಕ್ ಒಂದೂವರೆ ಸಾವಿರ ಬೇಕಾ?
ಯಾರು ಕೊಡ್ತಾರೆ?
ಯಾರು ಕೊಡ್ತಾರೆ? ನನ್ನ ಕ್ವಶನ್ ಅಷ್ಟೇ.
ಯಾರು ಕೊಡ್ತಾರೆ ಇವಾಗ?
ಟೈಮ್ ವೇಸ್ಟ್ ಆಗುತ್ತೆ.
ನಾವು ಇನ್ಶೂರೆನ್ಸ್ ಕೂಡ ಮಾಡ್ಕೊಂಡ್ ಬಂದಿದ್ದೀವಿ.
Ten thousand rupees per head, then all will go.
Taxi ಅವ್ನಿಗೆ ಸಾರಿ ಅಂದ್ರೆ ಅವ್ನು ಕೊಡ್ತಾನ ನಮ್ಗೆ?
Arrange something. What you will pay then?
ಇಲ್ಲ, ನೆಕ್ಸ್ಟ್ ಬೇರೆ ಯಾವ್ದಾರ ಫ್ಲೈಟ್ ಅರೇಂಜ್ ಮಾಡ್ಬಿಡಿ ಎಲ್ಲ
Okay, my taxi charge, who will pay now? You tell me.
ಸಾರಿ ಅಂತೀರಾ, ಸಾರಿ ಹೇಳಿದ್ರೆ ಟ್ಯಾಕ್ಸಿ ಅಂತ ತಗೊಂಡೋಗಿ ಬಿಡ್ತಾನ ಬ್ಯಾಂಗ್ಳೂರಲ್ಲಿ?
ನಾಳೆ ಒಂದು
Thousand four hundred rupees they charge me to reach here. Another thousand four hundred they will ask.
ಇಲ್ಲಾಂದ್ರೆ ಆಗಲ್ಲ ಸರ್, ಒಬ್ಬೊಬ್ರು.
ಫ್ಲೈಟ್ ಅರೇಂಜ್ ಮಾಡ್ಕೊಡಿ ಅಲ್ಲಿ ಬೇರೆ.
What are the two options? No, என்ன பேசு? What tomorrow?
ನಾಳೆ ಕ್ಯಾನ್ಸಲ್ ಮಾಡಿದ್ರೆ
One calendar day is easy for you.
ನಾಳೆ ಇದೆ same.
ಇಲ್ಲ, ನಾಳೆ ನಾಳೆ
You come with me.
Sir, three days four days ಇಂದ ಬಂದಿರಲ್ಲ ಅವರು.
You, you block all your
ನೀವು ಮೊನ್ನೆ ಹಂಗ ಅಂದಿದ್ಕೆ ನಾವು ಮತ್ತೆ ಇವ- ಇವತ್ತು ಬುಕ್ ಮಾಡಿರೋದು.
ತ್ರೀ ಡೇಸ್ ಫೋರ್ ಡೇಸ್ ಇಂದ ಹೇಳ್ತಾನೆ ಇರಲ್ಲ ನೀವು.
ಸುಮ್ಮನೆ ಟೈಮ್ ಮಾಡಿಲ್ಲ, ಮೂರ್ ದಿನ ಹೋಟೆಲ್
ಆಗಲ್ಲ ಅಂದ್ರೆ ಕ್ಲೋಸ್ ಮಾಡ್ಬಿಡಿ ಹೋಲಿ. ಯಾಕೆ ಸುಮ್ಮನೆ ಹಂಗೆ ಕ್ಲೋಸ್ ಮಾಡ್ಬಿಡಿ ಹೋಲಿ ಸರ್. ನಿಮ್ಮ ಕಡೆ ಬೇಕಾಗಿಲ್ಲ ಸರ್, ಆಗಿಲ್ವಾ ಫ್ಲೈಟ್ ಕ್ಲೋಸ್ ಮಾಡಬೇಕು. ಟಿಕೆಟ್ ಅಲೋ ಮಾಡಬೇಡಿ ನೀವು, ಟಿಕೆಟ್ ಬುಕ್ಕಿಂಗೇ ಕೊಡಬೇಡಿ ನೀವು.
ಚೆಕಿಂಗ್ ಎಲ್ಲ ಆಗಿ ಎಲ್ಲ
ಎಲ್ಲ ಮಾಡಿಸ್ಕೊಂಡು ಅದೇ ಏನಾದ್ರು ಮುಂಚೆ ಕೇಳಕ್ಕೆ ಹೇಳಂಗ್ ಆಯ್ತು ನೀವು.
ಇಲ್ಲಿ ಕಾಯ್ತಾ ಇದ್ದೀವಿ. ಇವಾಗ ಏನ್ ಮಾಡೋದು ಹೇಳಿ? ಏನ್ ಮಾಡೋದು ಹೇಳಿ ಸರ್? ಟ್ಯಾಕ್ಸಿ ಕಾಸಾದ್ರೆ ಕೊಡಿ, ಹೋಗ್ತೀವಿ ನಾವು ಅಷ್ಟೇ.
ಕೊಡೋಲ್ಲ, ಬೇರೆ ಫ್ಲೈಟ್ ಮಾಡಿ ಮಾಡ್ಕೊಡಿ ಸರ್, ಬೇರೆ ಫ್ಲೈಟ್ ಮಾಡಿ ಮಾಡ್ಕೊಡಿ ಸರ್. ಯಾವ್ದು ಬೇಡ, ಅಲ್ಲೇ ಬೇಡ, ಇದು ಬೇಡ, ಬೇರೆ ಫ್ಲೈಟ್ ಮಾಡಿ. ಬೇರೆ ಫ್ಲೈಟ್ ಇಲ್ಲ ಅಂದ್ರೆ ಏನಕ್ಕೆ ಸರ್ ನೀವು ಟಿಕೆಟ್ ಅಲೋ ಮಾಡಿಲ್ಲ? ಬೆಳಿಗ್ಗೆ ಟಿಕೆಟ್ ಬುಕಿಂಗ್ ಏನಕ್ಕೆ ಕೊಟ್ಟಿದ್ದೀರಾ? ಟಿಕೆಟ್ ಬುಕಿಂಗ್ ಏನಕ್ಕೆ ಕೊಟ್ಟಿದ್ದೀರಾ? ಅದು ಮೈನ್.
ಸೇಲಮಿಂದಾನು ಇದೇ ಫ್ಲೈಟ್ ಬುಕ್ ಆಗಿದೆ ನಮಗೆ. ಎರಡು ಅವರ್ ಮೀಟಿಂಗ್ ಇತ್ತು, ಮೀಟಿಂಗ್ ಅಂತೂ ಹೋಗೇ ಆಯಿತು. ಸೇಲಮಿಂದ ರಿಫಂಡ್, ಆ ಫ್ಲೈಟು ಕ್ಯಾನ್ಸಲ್ ಅಥವಾ ಆ ಫ್ಲೈಟ್ ರನ್ನಿಂಗ್ ಇದೆಯೋ? ಇದೇ ಫ್ಲೈಟ್ ತಾನೇ?
You want me to
ನಾನು ಕ್ಯಾನ್ಸಲ್ ಮಾಡ್ತಾನೆ, ರೀಫಂಡ್ ಎಲ್ಲಿ ಸರ್ ಕೊಡ್ತೀರಾ?
ರೀಫಂಡ್ ಬರುತ್ತೆ ಸರ್ ನಿಮಗೆ.
ಸರ್, ಇವತ್ತು ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಲ್ಲ ಸರ್.
ಬಸ್ ರಿಪೇರಿ ಆದ್ರೆ ಬಸ್ ಮಾಡಿ ಆ ಥರ ಇದು ಗೌರ್ಮೆಂಟ್ ತಾನೇ ಇದು, ಗೌರ್ಮೆಂಟ್ ತಾನೇ ಇದು. ನೀವು ಹೇಳಿದ ಲೆಕ್ಕದ ಗೌರ್ಮೆಂಟ್ ಗೌರ್ಮೆಂಟ್ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಡಿ. ಆಗಲ್ಲ ಸರ್, ಇಲ್ಲ ಬಲ ಟೆನ್ ತೌಸಂಡ್ ರುಪೀಸ್ ತಲೆಗೆ ಹಾಕಿ ಅವ್ರು ಇದು ಮಾಡಿದ್ರೆ ಇಲ್ಲ ಆಗಲ್ಲ, ಫ್ಲೈಟ್ ರೆಡಿ ಮಾಡ್ಕೊಡಿ, ಬೇರೆ ಯಾವ್ದಾರ ರೆಡಿ ಮಾಡ್ಕೊಡಿ. ಅದು ಬಿಟ್ಟು ಸ್ಟ್ಯಾಂಡ್ ಬೈ ರೆಡಿ ಮಾಡಿ. ಇಲ್ಲ ಆಗಲ್ಲ ಅಂದ್ರೆ ಎಲ್ಲ ಇಲ್ಲ ಇರ್ತಾರೆ. ಆಪ್ಷನ್ ಇಲ್ಲ, ನೀವು ಆಪ್ಷನ್ ಇಲ್ಲ, ನಮಗೂ ನಮಗೂ ಆಪ್ಷನ್ ಇಲ್ಲ ಹೋಗೋಕೆ.
ಒಂದೇ ಫ್ಲೈಟ್
ಹಾ, ಒಂದು ಫ್ಲೈಟ್ ಇದೆ, ಫ್ಲೈಟ್ ಇದು ಮಾಡಬಾರ್ದು ನೀವು.
ಹೆಂಗೆ ಸರ್ ಇದು? ಎದಕ್ ನಡೆಸ್ತಾ ಇದ್ದೀರಾ? ಎಕ್ಸ್ಟ್ರಾ ಫ್ಲೈಟ್ ಏನಿಲ್ಲ ಅಂದ್ರೆ? ಅಲ್ಲ ಅಲ್ಲ, ಎದಕ್ ನಡೆಸ್ತಾ ಇದ್ದೀರಾ? ಫ್ಲೈಟ್ ಏಜೆನ್ಸಿ ಕಂಪ್ಲೀಟ್ ಕ್ಲೋಸ್ ಮಾಡ್ಬಿಡಿ ಅಲ್ಲ.
ಬಂದಾಗ ನಾವೇನು
ಟೆಕ್ನಿಕಲ್ ಎಷ್ಟು ದಿನ ಸರ್? ನೀ ಇದು ಇದು ನೋಡಿ, ಇದು ಮೊನ್ನೆ ಇದು ಬೋರ್ಡಿಂಗ್ ಪಾಸ್. ನಿನ್ನೆ ಬಿಟ್ಟು ಮೊನ್ನೆ ಇದು ಈಗ ಡೇಟ್ ನೋಡ್ಕೊಳ್ಳಿ.
ತೋರಿಸಿ ಮೇಡಮ್, ವಿಡಿಯೋ ತೋರಿಸಿ. ಹಾಂ.
ಏನಿದೆ?
ತೋರಿಸಿ, ಇಲ್ಲಿ ತೋರಿಸಿ. ವಿಡಿಯೋ ಯಾರು ಎತ್ತಾರೆ ಅದು?
ಇಲ್ಲಿ ತೋರಿಸಿ, ವಿಡಿಯೋ ವಿಡಿಯೋ ತೋರಿಸಿ.
ನೋಡಿ.
ಹಾ.
ಈ ತರ ಈ ಕಂಪನಿ ಇದು ಮಾಡ್ತಾರೆ ನೋಡಿ. ನೀವು ತ್ರೀ ಡೇಸ್ ಇಂದ ಫೋರ್ ಡೇಸ್ ಇಂದ ರಿಪೇರಿ ಆಗಿದೆ. ಆ ರಿಪೇರಿ ಆಗಿದೆ ಅಂದ್ರೆ ಏನಕ್ಕೆ ಟಿಕೆಟ್ ಬುಕಿಂಗ್ ಕೊಡ್ತೀರಾ? ಆನ್ಲೈನ್ ಏನಕ್ಕೆ ಕೊಡ್ತೀರಾ? ಜನಕ್ಕೆ ಪಬ್ಲಿಕ್ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ? ಹಾ.
With Aadhaar number, you told your advocate, na? You start with, they are, what they are thinking, no, we shout for half an hour. They are thinking we will go. நம்ம போயிடுவோம்னு நினைக்கிறாங்க.
No, no, no. You are no use. You are You are a very calm guy.
ಇಲ್ಲ ಇಲ್ಲ, ನಮಗೆ ಯಾರು ಹೋಗ್ಬಾರ್ದು, ಇಲ್ಲೇ ಇರ್ಬೇಕು.
Sir, we, we are writing a complaint now, okay? And all of us will sign and we will claim fifteen, twenty thousand per head. Are you ready to face? Or you talk to your people? Or you
Sir, whatever is there, you can raise it.
Ah, so you are not, you, you will not take any step. Now I want to talk to your senior. We told. Where is the number?
Sir, sir, it is not about the step.
I already called.
There is no option, I am telling you.
Sir, what is what in life?
It is the
In life, where where there is a situation, no option. What? Money is the option. What no option? You pay money.
That's what, sir, I am telling you. It is not in my hand or his hand.
Huh? Sir, you are the face of this company now. Then get out. Then you you move. We will we'll take this computer.
ನೀವು ಪೈಡಿದೆಲ್ಲ ಹೋಗ್ಬಿಡಿ ಸುಮ್ಮನೆ.
If you are not Why you are standing here wearing a blazer?
ಏನಕ್ಕೆ ಪ್ರಾಬ್ಲಮ್ ಆಗಿರೋದು ನಿಮ್ಮ
ಮಾತಾಡ್ಲೇಬೇಕು.
Ah, here to Then you move on.
sir, ಹಂಗಲ್ಲ sir, amount ಯಾರು ಸರ್ ಕೊಡ್ತಾರೆ ಟ್ಯಾಕ್ಸಿ?
Then you- you move. Send somebody else.
ನೀವು ಹೇಳ್ತೀರಾ ಸಾರಿ ಅಂದ್ರೆ ಆಗುತ್ತಾ? ಟ್ಯಾಕ್ಸಿ ಅವನಿಗೆ ಸಾರಿ ಅಂದ್ರೆ
You cannot say I am a businessman. You cannot send me like this. Ah, it's okay. So you, if you're employee, so what? So you can cheat me. If you're employee, you will can cheat me. Then pay me, pay my charges.
I am a security in charge officer.
You be whatever. I have not cheated you, You be whatever.
You be security in charge of anybody. So that doesn't- that is not our problem.
Have you lost any money because of me?
No, no, no.
You you lost you lost your time because of me.
You said something, that's what I'm
You you do you face any loss of time and money because of me?
No.
But I have lost my time and money. Now you are answerable.
Option, option, sir.
What option? Give me What two options?
Only two options.
What is those? This are not workable. Tomorrow. Tomorrow means what? Tomorrow means life is one day. Many things can happen.
Can be done.
No, that cannot. That we, we cannot do that. That's not possible. Sir, call பண்ணுங்க sir.
I already called you.
ಕಾಲ್ ಮಾಡಿ ಸರ್ ಅವರು.
I called.
Then you call, sir.
ಇಲ್ಲ sir, call ಮಾಡಿ.
Sir, We want to talk.
Number ಕೊಡಿ.
You put it in speaker.
ಯಾಕಂದ್ರೆ ನಾವೆಲ್ಲ ಇದೀವಿ ಇವಾಗ, ನಾವ್ ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ನಮಗೂ. ಇವಾಗ ಸೇಲಂಗೆ ಹೋಗಿ ಏನಾದ್ರು ಮಾಡ್ಕೊಡಿ ಅಷ್ಟೇ. ಇಲ್ಲ ಬಸ್ ಆದ್ರೂ ಮಾಡ್ಕೊಡಿ, ಇಲ್ಲ ಸರ್ ಅಮೌಂಟ್ ಕೊಟ್ಬಿಡಿ, ನಾವು ಟ್ಯಾಕ್ಸಿ ಆದ್ರೂ ಹೋಗ್ಬಿಡ್ತೀವಿ ನಾವು.
ನಾನೇನು ಮಾಡಕ್ಕೆ ಸರ್, ನಮ್ಮ ಕಡೆಯಿಂದ ಏನಿಲ್ಲ.
ಸರ್, ಏನಕ್ಕೆ ಇಟ್ಕೊಂಡಿದ್ದೀರಾ ಇವಾಗ?
ಟಿಕೆಟ್ ಏನಿದೆ, ಟಿಕೆಟ್ ರೀಫಂಡ್ ಬರುತ್ತೆ. ಇಲ್ಲ ಸೇಮ್
ಟಿಕೆಟ್ ರೀಫಂಡ್ ಆಗೇ ಆಗುತ್ತೆ.
sir,
sir, ticket ಎಲ್ಲ ತ್ರೀ ಡೇಸ್ ಫೋರ್ ಡೇಸ್ ಇಂದ ಇದೆಲ್ಲ ಫ್ಲೈಟ್ ಏನಕ್ಕೆ ಇದು ಮಾಡಿ ಟಿಕೆಟ್ ಬುಕ್ಕಿಂಗ್ ಕೊಟ್ಟಿದ್ದೀರಾ?
ನಮ್ಮ ಮನೆ ಪಕ್ಕದಲ್ಲಿ ಇದೆಯಾ ಏರ್ಪೋರ್ಟ್?
ನಿಮ್ಗೆ ಲಾಸ್ ಆಯ್ತು.
ಎಲ್ಲಿ ನಲ್ವತ್ತು ಕಿಲೋಮೀಟರ್ ಇಕ್ಕಿದ್ದೀರಾ, ಅಲ್ಲಿಂದ ಬಂದಿದ್ದೀವಿ ನಾವು. ಅಮೌಂಟ್ ಯಾರು ಕೊಡ್ತಾರೆ ಅಲ್ಲಿಂದ? ನೀವು ಕೊಡ್ತೀರಾ? ಸಾರಿ ಅಂದ್ರೆ ನಾವು ಟ- ಸಾರಿ ಹೇಳ್ಬಿಟ್ಟು
ಟ್ಯಾಕ್ಸಿ ಹಾಕ್ಬಿಟ್ಟು ಹೋದ್ರು ಇಳ್ಕೊಂಡ್ಬಿಟ್ಟು ಸಾರಿ ಅಂತ ಹೇಳಕ್ಕಾಗತ್ತಾ?
ಗುರು, ನಿಮ್ದು ಡಿ ಜಿ ಸಿ ಎ ಒಳಗಡೆ ಬರೋದಲ್ಲ? ಡಿ ಜಿ ಸಿ ಎ ಒಳಗಡೆ ಬರುತ್ತಲ್ಲ ನಿಮ್ದು ಏರ್ಲೈನ್ಸು? ಹಾಂ, ನಾನು ಡಿ ಜಿ ಸಿ ಎ ಟ್ಯಾಗ್ ಮಾಡ್ತೀನಿ ಡೈರೆಕ್ಟು.
ಪ್ಲೀಸ್ ಅದು ಮಾಡಿ, ಯಾಕಂದ್ರೆ ಇದು ಇವತ್ತಿನ ಪ್ರಾಬ್ಲಮ್, ಅಟ್ಲೀಸ್ಟ್ ನಾಳೆ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ.
ನೀವೇ ರೈಸ್ ಮಾಡಬೇಕಲ್ಲ ಗುರು, ನೀವೇ ರೈಸ್ ಮಾಡಲ್ಲ ಅಂದ್ರೆ?
ನೀವು as a passenger concern.
As a passenger, ನೀವು ಆಸ್ ಅ ವರ್ಕರು, ಎಂಪ್ಲಾಯಿ ನೀವು ಮಾಡೋಕ್ಕಾಗಲ್ಲ. ಪ್ಯಾಸೆಂಜರ್ ಲೈಫ್ ರಿಸ್ಕಲ್ಲಿ ಹಾಕ್ತೀರಾ.
ಬಟ್ ಅದು ಅವ್ರ ಡಿಸಿಷನ್.
For raising complaint, For raising case, it is needed now.
ಥರ ಇರ್ತದೆ. So ನಾವು ಹೇಳೋದು ಹೇಳಿರ್ತೀವಿ, But
I'll write and give you, sir.
What in letter pad of Alliance, what you will write?
passenger complaint ಹೋದ್ರೆ they will get to know what is
Tell me.
This flight is cancelled due
seriousness. That's what
Ah,
to reason so and so reason.
as an employee I cannot write sir.
ah, what you will
We
That's what
refund?
are we are not
Okay okay I'll tag I'll
that is the only
to the passenger like
tag D G C A.
Sure sure.
alternate uh, uh, flights or alternate whatever we are not given to the passenger. I'll write and give to you.
Ah, ah, and in that you take all legal action like that you write and give.
You can take it with the legal. Yes.
Come right now.
ನೀವು ವಿಡಿಯೋ ನೋಡಿದ್ರಲ್ಲ ಏರ್ಪೋರ್ಟಲ್ಲಿ ಏನಾಗ್ಬಿಟ್ಟಿತ್ತು ಗೇಟ್ ಹತ್ರ. ನಾನು ತಿರ್ಗಾ ಸೆಕ್ಯೂರಿಟಿಯಿಂದನೇ ವಾಪಸ್ ಬಂದುಬಿಟ್ಟೆ. ಒಂದು ಸಪ್ರೇಟ್ ಲೈನ್ ಇರುತ್ತೆ ಆಚೆ ಬರೋಕ್ಕೆ. ಇದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ನಾನು ಸ್ವಲ್ಪ ಮುಂದೆ ಮಾತಾಡ್ತೀನಿ, ಏನಾಯಿತು, ಏನಕ್ಕೆ ಇಷ್ಟೊಂದು ಸೀನ್ ಆಯಿತು ಅಂತ. ಗುರು, ಇದು ನಾನು ಸದ್ಯ ಏರ್ಪೋರ್ಟ್ ಆಚೆ ಆಚೆ ಕಡೆ ಬಂದುಬಿಟ್ಟಿದ್ದೀನಿ. ಸೊ ನೀವು ನೋಡ್ಬೋದು, ಇದೇ ಡಿಪಾರ್ಚರ್ ಗೇಟ್ಸ್ ಇಲ್ಲೇ ಇರೋದು. ಸೊ ನಮ್ಮ ಫ್ಲೈಟು ಕ್ಯಾನ್ಸಲ್ ಆಗಿಬಿಟ್ಟಿದೆ. ಬೆಳಗ್ಗೆ ಬೆಳಗ್ಗೆ ಮೆಸೇಜ್ ಬಂದಿತ್ತು, ಸ್ವಲ್ಪ ಡಿಲೇ ಆಗುತ್ತೆ, ಒನ್ ಅವರ್ ಡಿಲೇ ಏನೋ ಆಗತ್ತಂತ. ಬಟ್ ಡಿಲೇ ಆದಮೇಲೆ ಸಡನ್ನಾಗಿ ನಾವು ಏರ್ಪೋರ್ಟ್ ಎಂಟ್ರಿ ಮಾಡಿದ್ರಿ, ಸೆಕ್ಯೂರಿಟಿ ಮಾಡಿದ್ರಿ, ಅದಾದಮೇಲೆ ಬೋರ್ಡಿಂಗ್ ಗೇಟ್ ಹತ್ರ ಹೋಗಿ ಕೂತ್ಕೊಂಡಿದ್ರಿ. ಲಾಸ್ಟ್ ಮೂಮೆಂಟ್ ಗುರು, ಒನ್ ಟೆನ್ ಒನ್ ಫೈವ್ಗೆ ಡಿಪಾರ್ಚರ್ ಆಗಬೇಕಿತ್ತು ನಮ್ಮ flight. Twelve forty five around ಇವ್ರು ಬಂದು ಹೇಳ್ಬಿಟ್ಟಿದ್ದಾರೆ, ಆಗಲ್ಲ, ನಿಮ್ಮ ಫ್ಲೈಟ್ ಡಿಪಾರ್ಟ್ ಆಗಲ್ಲ, ನಿಮ್ಮ ಫ್ಲೈಟ್ ಬಂದು ಕ್ಯಾನ್ಸಲ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟಿದ್ದಾರೆ. ಮತ್ತು ನೀವು ವೀಡಿಯೋಲ್ಲಿ ನೋಡಿರ್ಬೋದು, ಸುಮಾರು ಜನ ಕಿರ್ಚ್ತಿದ್ರು. ಕಿರ್ಚೋದು ರೀಸನ್ ಇತ್ತು, ಹೇಗೆ ಏನಕ್ಕೆ ಗೊತ್ತಾ? ಈಗ ನಮ್ಮ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ನಮ್ಮ ಬೆಂಗಳೂರು ಏರ್ಪೋರ್ಟು ಸ್ವಲ್ಪ ಆಚೆ ಇದೆ, approximately thirty thirty five forty kilometres ಆಚೆ ಇದೆ. ಸೊ ಇಲ್ಲಿ ಬರೋಕ್ಕೆ ಟ್ಯಾಕ್ಸಿ ರೇಟೇ ಲೈಕ್ ಸ್ಟಾರ್ಟಿಂಗ್ ಬಂದು ಸಿಕ್ಸ್ ಹಂಡ್ರೆಡು, ಅದಾದಮೇಲೆ thousand, thousand five hundred, two thousand, two thousand five ಹಂಡ್ರೆಡ್ವರೆಗೂ ಹೋಗುತ್ತೆ ಸ್ವಲ್ಪ ಜನಕ್ಕೆ. ಸೊ ಅದಕ್ಕೆ ಸುಮಾರು ಜನ ಕೋಪ ಬಂದಿತ್ತು. ಈ ಏರ್ಲೈನ್ಸ್ ಅವ್ರು ಏನು ಹೇಳ್ತಿದ್ದಾರೆ, ಬರೀ ನಿಮಗೆ ಏರ್ ಟಿಕೆಟ್ ಮಾತ್ರ ರೀಫಂಡ್ ಬರುತ್ತಂತೆ. ಅದು ಏನು ರೂಲ್ಸ್ ಇವ್ರದ್ದು ಏನು ನನಗೂ ಅರ್ಥ ಆಗಲ್ಲ. ಡಿ ಜಿ ಸಿ ಎ ಪ್ರಕಾರ ಇವ್ರು actually two hundred percent to four hundred percent compensation ಕೊಡಬೇಕು. ಕೇಳಿದ್ರೆ ಇವ್ರು ಹೇಳ್ತಿದ್ದಾರೆ, ಸರ್ ನಮ್ಮ ಏರ್ಲೈನ್ಸ್ ಬಂದು D G C A rules and regulation follow ಮಾಡಲ್ಲ. ಅದಾದಮೇಲೆ ಕೇಳಿದ್ರೆ ಏನಕ್ಕೆ ಫಾಲೋ ಮಾಡಲ್ಲ ಅಂದರೆ, ಇವ್ರದ್ದೇನೋ ಉಡಾನ್ ಸ್ಕೀಮಲ್ಲಿ ಏನೋ ಬರತ್ತಂತೆ ಅಲಯನ್ಸ್ ಏರ್ಲೈನ್ಸು, ಅದಕ್ಕೆ ಫಾಲೋ ಮಾಡಲ್ಲ. ನನಗೂ ಗೊತ್ತಿಲ್ಲ, ಲೈಕ್ ಲಿಟ್ರಲಿ ಅವ್ರೇನೋ ಬರ್ದು ಕೊಟ್ಟಿದ್ದಾರೆ, ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು, ಅದರಲ್ಲೂ ಬರ್ದಿದ್ದಾರೆ ಲೈಕ್ ಅವ್ರು ಏನು D G C A provision ಏನೂ ಫಾಲೋ ಮಾಡಲ್ಲ ಅಂತ. ಇದು ಸೈಕಾಯ್ತು ಗುರು. ಇವಾಗ ಕ್ಯಾನ್ಸಲ್ ಆಗಿದೆ. ಇಲ್ಲಿಂದ ತಿರ್ಗಾ ಬೆಂಗಳೂರು ಸಿಟಿಗೆ ಹೋಗ್ಬೇಕಂದ್ರೆ ಸುಮಾರು ಜನ thousand, thousand five hundred, two thousand, two thousand five hundred depend ಆಗುತ್ತೆ ಡಿಸ್ಟೆನ್ಸ್ ಮೇಲೆ ಅವ್ರು ಸ್ಪೆಂಡ್ ಮಾಡಬೇಕು, ಲೊ ಲೊಕ್ಯಾಲಿಟಿ ಮೇಲೆ ಅವ್ರು ಸ್ಪೆಂಡ್ ಮಾಡಬೇಕು ಆ್ಯಕ್ಚುಲಿ. ಸದ್ಯಕ್ಕೆ ನಂದು ಏನೂ ಟೆನ್ಷನ್ ಇಲ್ಲ, ಯಾಕಂದರೆ ನಾನು ಟ್ರೈನಲ್ಲಿ ಬಂದೆ, ವಾಪಸ್ಸು ಟ್ರೈನಲ್ಲೇ ಹೋಗ್ಬಿಡ್ತೀನಿ, ಯಾಕಂದರೆ ನನ್ನ ಹತ್ರ ಟೈಮ್ ಇದೆ. ಬಟ್ ಇಮ್ಯಾಜಿನ್ ಮಾಡಿ, ಯಾರ ಹತ್ರ ಟೈಮ್ ಇರಲ್ಲ ಅವ್ರಿಗೆ ಎಷ್ಟು ಲಾಸ್ ಆಗುತ್ತೆ. ಇವರು ಆಲ್ಟರ್ನೇಟ್ ಆಪ್ಷನು ಪ್ರೊವೈಡ್ ಮಾಡೋಕ್ಕೆ ಕೊಡ್ತಿಲ್ಲ, ಏನಕ್ಕಂದರೆ ಇವ್ರ ಹತ್ರ ಫ್ಲೈಟ್ಸೇ ಇಲ್ಲ ಅಂತೆ. ಆಮೇಲೆ ನಾನು ಕೇಳಿದೆ, ಆಲ್ಮೋ ಲೈಕ್ ಆಲ್ ಆಲ್ರೆಡಿ ನಾವು ಟ್ರ್ಯಾಕ್ ಮಾಡಿದ್ರಿ, ಫೋರ್ ಡೇಸಿಂದ ಇದು ಕ್ಯಾನ್ಸಲ್ ಆಗ್ತಿದೆ ಗುರು. ಕೇಳಿದ್ರೆ ಟೆಕ್ನಿಕಲ್ ರೀಸನ್ ಅಂತ ಹೇಳ್ತಿದ್ದಾರೆ, ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ತಿದ್ದಾರೆ. ನಾವು ಮ್ಯಾನೇಜರ್ಸ್ನ ಮ್ಯಾನೇಜರ್ನ ಕರೆಸಿದ್ರಿ. ಮ್ಯಾನೇಜರ್ ಬಂದು ಏನು ಹೇಳ್ತಿದ್ದಾನೆ, ಇಂಜಿನ್ ಇಶ್ಯೂ ಇತ್ತಂತೆ, ಅದಕ್ಕೆ ಕ್ಯಾನ್ಸಲ್ ಆಗ್ತಿತ್ತಂತೆ. ನಾನು ಹೇಳ ನಾನು ಹೇಳ್ದೆ, ಮತ್ತು ಬೇರೆ ಪ್ಯಾಸೆಂಜರ್ಸು ಹೇಳಿದ್ರು, ಮತ್ತು ನೀವೇನಕ್ಕೆ ಮೊದಲೇ ಕಳಿಸಿಲ್ಲ ಟಿಕ ಫ್ಲೈಟ್ ಕ್ಯಾನ್ಸಲ್ ಆಗಿಬಿಟ್ಟಿದೆ ಅಂತ. ಇವ್ರೇನು ಹೇಳ್ತಿದ್ದಾರೆ, ಇಂಜಿನಿಯರ್ಸ್ ಹೇಳಿದರು ಟ್ವೆಲ್ ಟ್ವೆಂಟಿವರೆಗೂ ರೆಡಿ ಆಗಿಬಿಡುತ್ತಂತೆ. ಅದೆಂಥ ಕತೆ ಕಾಯ್ತಿದ್ದಾರೋ ಇವರು, ಇವ್ರಿಗೆ ಗೊತ್ತಿರ್ಬೋದು, ಇವ್ರಿಗೆ ಗೊತ್ತಿರ್ಬೇಕು ಗುರು. ನಾವು ಆಲ್ಟರ್ನೇಟ್ ಫ್ಲೈಟು ಆಪ್ಷನ್ ಕೇಳಿದ್ರಿ, ಅದು ಪ್ರೊವೈಡ್ ಮಾಡಲ್ಲ, ಯಾಕಂದರೆ ಅಲಯನ್ಸ್ ಏರಲ್ಲಿ ಫ್ಲೈಟ್ಸೇ ಇಲ್ಲ ಅಂತ.
ನಾನು ಈ ಜರ್ನಿ ಕವರ್ ಮಾಡೋಣ, ಒಂದು ಏನಂತಾರೆ ಅದು ಪ್ರೈವೇಟ್ ಜೆಟ್ ಥರ ಒಂದು ಇರತ್ತಂತ ಅಂದ್ಕೊಂಡಿದ್ರೆ ಡಬಾರ ಇದ್ದು ಗುರು. ಸೀರಿಯಸ್ ಆಗಿ ಒಂದು ಫ್ಯಾಮ್ಲಿ ಉತ್ತರ ಕನ್ನಡದಿಂದ ಬಂದು, ಅವರು ಅಜ್ಜಿ ಒಬ್ರು ಇದ್ದರು, ಅವ್ರಿಗೆ ಫಸ್ಟ್ ಟೈಮು ಫ್ಲೈಟಲ್ಲಿ ಕೂಡ್ಸೋಣ ಅಂತ ಅವ್ರು ಕರ್ಕೊಂಬಂದಿದ್ರು. ಅವ್ರ ಪಾಪ ಮೂರು ದಿನದಿಂದ ಡಿಲೇ ಆಗ್ತಾನೇ ಇದೆ ಅವ್ರದ್ದು. ಅವ್ರು ಬಂದು ಹೋಟ್ಲಲ್ಲಿ ಸ್ಟೇ ಮಾಡ್ತಿದ್ರು. ಇವಾಗ ಸದ್ಯ ನಂಗೆ ಸಿಕ್ಕಿಲ್ಲ, ಸಿಕ್ತಿದ್ರೆ ನಾನು ಆಲ್ಟರ್ನೇಟಿವ್ ಆಪ್ಷನ್ ಆಪ್ಷನ್ ಅವ್ರಿಗೆ ಕೊಡ್ತಿದ್ದೆ. ಆ್ಯಕ್ಚುಲಿ ಇಲ್ಲಿಂದ ಚೆನ್ನೈಗೆ ಒಂದು ಫ್ಲೈಟ್ ಹೋಗುತ್ತೆ, ಬಟ್ ಅದು ಸ್ವಲ್ಪ ಕಾಸ್ಟ್ಲಿ. ಇದು ಅಪ್ರಾಕ್ಸಿಮೇಟ್ಲಿ ಸಿಕ್ಸ್ ಹಂಡ್ರೆಡ್ ಆಗುತ್ತೆ, ಸಿಕ್ಸ್ ಏಯ್ಟಿ ಆಗುತ್ತೆ, ಅದು ತೌಸಂಡ್ ತ್ರೀ ಹಂಡ್ರೆಡ್ ಏನೋ ಆಗುತ್ತೆ. ಬಟ್ ಅದರಲ್ಲಿ ಫುಡ್ ಇನ್ಕ್ಲೂಡ್ ಇರುತ್ತೆ. ನಾನು ಏನಕ್ಕೆ ಮಾಡೋಕ್ಕೆ ಬಂದರೆ ಬಂದೆ ಅಂದರೆ, ಸುಮಾರು ಜನ ನಮ್ಮ ಕನ್ನಡ ಯೂಟ್ಯೂಬರ್ಸ್ ಇದ್ದಾರಲ್ಲ, ಅವರೆಲ್ಲ ಕವರ್ ಮಾಡಿದ್ದಾರೆ. ಸೊ ನಾನು ಕವರ್ ಮಾಡೋಣ ಬಂದು ನೋಡ್ಸೋಣ ನಿಮಗೆಲ್ಲ ಬಂದರೆ ಸೈಕ್ ಆಯ್ತು ಗುರು. ಸೀರಿಯಸ್ ಆಗಿದೆ, ಎಕ್ಸ್ಪೆಕ್ಟೇ ಮಾಡಿಲ್ಲ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಇಂಥ ಎಕ್ಸ್ಪೀರಿಯನ್ಸ್ ಆಗಿರೋದು. ಸುಮಾರು ಸಲ ನಾನು ಫ್ಲೈಟ್ ತೊಗೊಂಡಿದ್ದೀನಿ, ಬೆಂಗಳೂರು ಟಿ ಒನ್ನಿಂದ ಟಿ ಟೂ ಇಂದ, ಇಲ್ಲಿಂದ ನಾನು ಹೈದ್ರಾಬಾದ್ಗೆ ಹೋಗಿದ್ದೀನಿ, ಮುಂಬೈಗೆ ಹೋಗಿದ್ದೀನಿ, ಅದಾದ್ಮೇಲೆ ಲಕ್ನೋಗೆ ಹೋಗಿದ್ದೀನಿ, ಅಯೋಧ್ಯೆಗೆ ಹೋಗಿದ್ದೀನಿ, ಎಲ್ಲೆಲ್ಲಿ ಬೇಕಾದರೂ ಅಲ್ಲಿ ಹೋಗಿದ್ದೀನಿ. ಬಟ್ ಈ ಥರ ಎಕ್ಸ್ಪೀರಿಯನ್ಸ್ ಎಲ್ಲೂ ನಾನು ನೋಡಿಲ್ಲ. ಪರವಾಗಿಲ್ಲ, ಇದು ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕಂತ ಹೇಳ್ತಾರೆ, ಸರಿ ಬಿಡೋಣ. ಸರಿ, ಮತ್ತು ಈ ವಿಡಿಯೋಲಿ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಏನಾದರೂ ಪದ ಯಾವುದಾದ್ರು ಶಬ್ದ ಮಿಸ್ಟೇಕ್ ಆಗಿಬಿಟ್ಟಿದ್ರೆ I am sincerely sorry, ನನಗೆ ಕ್ಷಮಿಸ್ಬಿಡಿ. ನಾನೊಬ್ಬ ಯು ಪಿಯಿಂದ ಬಂದು ಕನ್ನಡ ಕಲಿತು ಕನ್ನಡ ಕಂಟೆಂಟ್ ನಿಮ್ಗೆ ಪ್ರೊವೈಡ್ ಮಾಡ್ತೀನಿ. ಸರಿ, ಮತ್ತು ಈ ವಿಡಿಯೋಲಿ ಇಷ್ಟೇ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಷ್ಟವರೆಗೂ ಜೈ ಭಾರತ, ಜೈ ಕರ್ನಾಟಕ.